ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಒಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಮಂಡೆಯಿಂದ ಸಾರಿ ಸಾರಿ ಸಂಡೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ 11:30 ಆಗಿದೆ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಕೂಡ ಆಗಿ ದೇವ್ರ ಪೂಜೆನೂ ಕೂಡ ಎಲ್ಲ ಮುಗಿಸಾಗಿದೆ. ನಾನು ರೆಡಿಯಾಗಿದ್ದೀನಿ. ಟಂಟಡ ನೋಡಿ, ರೆಡಿಯಾಗಿದ್ದೀನಿ. ಎಲ್ಲಿಗೆ ಏನು ಅಂತ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಲೇಬೇಡಿ. ಹಾಗೆ ನನ್ನ ಹಳೆ ವ್ಯೂವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಓಕೆ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ರೆಡಿಯಾಗಿದ್ದೀನಿ ನೋಡಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ನವೀನ್ ಕೂಡ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ. ಅವರು ಕೂಡ ಆವಾಗಲೇ ಟೈಮ್ ಆಗೋಗಿದೆ ಅವ್ರಿಗೂ. ಅದಕ್ಕೋಸ್ಕರ ಅವರು ಕೂಡ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಅವ್ರು ಬೇರೆ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ, ನಾನು ಬೇರೆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಅವ್ರು ಹೋಗ್ತಾ ಇರೋದು ಗೃಹ ಪ್ರವೇಶಕ್ಕೆ, ನಾನು ಹೋಗ್ತಾ ಇರೋದು ನಾಮಕರಣಕ್ಕೆ. ಅದಕ್ಕೋಸ್ಕರ ಅವರು ಅವ್ರ ಫ್ರೆಂಡ್ಗಳ ಜೊತೆ ಹೋಗ್ತಾ ಇದ್ದಾರೆ, ನಾನು ಕೂಡ ಹೋಗ್ತಾ ಇದ್ದೀನಿ. ಮುಗಿಸ್ಕೊಂಡು ಟೈಮ್ ಇದ್ದರೆ ಅಂದರೆ ಹಾಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾರೆ, ಬರ್ತಾರೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಾನು ಹೀಗೆ ರೆಡಿಯಾಗಿದ್ದೀನಿ, ಅವರು ಕೂಡ ರೆಡಿಯಾಗಿ ಸ್ಲಿಪ್ಪರ್ ಹಾಕುತ್ತಾ ಇದ್ದಾರೆ ನೋಡಿ, ಸ್ಮೈಲ್ ಕೊಡ್ತಾ ಇದ್ದಾರೆ ನವೀನ್ ಕೂಡ. ನೋಡಿ, ಇಬ್ಬರು ಜೊತೆಲಿ ಒಟ್ಟಿಗೆ ಹೋಗ್ತಾ ಇಲ್ಲ, ಅವ್ರು ಬೇರೆ. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ ಹಿಂಗೆ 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 ಅಂತ. ಹೇಳಿದ್ನಲ್ಲ, ಅವರೇ ಬೇರೆ ಫಂಕ್ಷನ್ಗೆ, ನಾನೇ ಬೇರೆ ಫಂಕ್ಷನ್ಗೆ ಹೋಗ್ತಾ ಇರೋದು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಎರಡೆರಡು ಮೂರು ಮೂರು ಫಂಕ್ಷನ್ ಬಿದ್ದರೆ ಇಬ್ಬರು ಕೂಡ ಅಟೆಂಡ್ ಮಾಡ್ಕೊಳ್ಳೇಬೇಕು. ಏನು ಮಾಡೋಕ್ಕಾಗಲ್ಲ, ಬೇಕಾಗಿರೋ ಫಂಕ್ಷನ್ಗಳಾಗಿರೋದ್ರಿಂದ ಹೋಗಲೇಬೇಕು. ಅದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ನನ್ನ ಮಗನಿಗೆ ಬೆಳಿಗ್ಗೆಯಿಂದ ಏನಾಗಿದೆ ಅಂತ ಗೊತ್ತಿಲ್ಲ, ತೋಬಾ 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 ಅಂತಾನೆ ಅಂತಿದ್ದಾನೆ. ಇನ್ನು ಮುಂದಕ್ಕೆ ಹೋಗ್ತಾ ಇಲ್ಲ, ಹಿಂದಕ್ಕೂ ಬರ್ತಾ ಇಲ್ಲ, ಮುಂದಕ್ಕೂ ಹೋಗ್ತಾ ಇಲ್ಲ, ಬರೀ ತೋಬಾ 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 ಅಷ್ಟೇ ಅಂತ ಇರೋದು. ಏನಂತ ಗೊತ್ತಿಲ್ಲ. ತಿಂಡಿಗೆ ದೋಸೆ ಇಟ್ಟಿತ್ತು, ಅದನ್ನೇ ಕೂಡ ಮಾಡಿಕೊಟ್ಟಿದ್ದೆ. ರಾತ್ರಿ ಪೊಂಗಲ್ ಮಾಡಿದ್ದೆ, ಸಿಹಿ ಪೊಂಗಲ್, ಅದನ್ನೇ ಕೂಡ ನವೀನ್ ಸ್ವಲ್ಪ ತಿನ್ಕೊಂಡ್ರು. ತಿಂಡಿಗಿನ್ನೇನು ಮಾಡೋಕ್ಕಾಗಲಿಲ್ಲ.
ಏಕೆ ಅಂತ ಹೇಳಿದ್ರೆ ನನಗೆ ಕೆಲಸ ಕೆಲಸ ಅಂತ ಮಾಡಿ ಕೆಲಸ ಎಲ್ಲ ಮಾಡಿ ಸುಸ್ತಾಗಿತ್ತು. ನಿನ್ನೆ ಯಾವುದೇ ಥರ ವೀಡಿಯೋನು ಕೂಡ ನನಗೆ ಮಾಡೋಕ್ಕಾಗಲಿಲ್ಲ. ಏಕೆಂದರೆ ನಿನ್ನೆ ಫುಲ್ ತಲೆನೋವು, ಈಗಲೂ ಸ್ವಲ್ಪ ಸ್ವಲ್ಪ ಲೈಟಾಗಿ ತಲೆನೋವಿದೆ. ಅದಕ್ಕೋಸ್ಕರ ನೆನ್ನೆಲ್ಲ ಫುಲ್ ರೆಸ್ಟ್ ಮಾಡಿದೆ, ಮಲಗಿಬಿಟ್ಟಿದ್ದೆ. ಅಡುಗೆ ಮಾಡಿ, ತಿಂಡಿ ಮಾಡಿ, ಪೂಜೆ ಎಲ್ಲ ಮಾಡಿ, ವಾರ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಮಲಗಿಬಿಟ್ಟಿದ್ದೆ. ಕೇಳೇನು? ಹಾಗಾಗಿ ಹಾಂ ಸರಿ ಆಯಿತು. ನವೀನ್ ಕೂಡ ಹೋಗ್ತಾ ಇದ್ದಾರೆ ನೋಡಿ. ಒಂದು ನಿಮಿಷ. ನವೀನ್ ಹೋಗ್ತಾ ಇದ್ರಲ್ಲ, ಹಾಗಾಗಿ ಅವ್ರನ್ನ ಕಳ್ಸೋಣ ಅಂತ ಅಂದ್ಕೊಂಡು ಹೋದೆ. ಅವರು ಯಾವ ಫಂಕ್ಷನ್ಗೆ ಹೋಗ್ತಾ ಇರೋದಂದ್ರೆ, ಅವರು ಆಫೀಸ್ ಕಡೆಯಿಂದ ಅವರ ಮೇಡಮ್ ಅನ್ಸುತ್ತೆ, ಯಾರು ಅಂತ ನನಗೂ ಸರಿಯಾಗಿ ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರ ಮನೆ ಗೃಹ ಪ್ರವೇಶ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಹೋಗಲೇಬೇಕಲ್ವ, ಒಂದೇ ತಾವು ಕೆಲಸ ಮಾಡೋದು, ಹಾಗಾಗಿ ಹೋಗಲೇಬೇಕು ಅಂತ ಹೇಳಿ ಹೋದರು. ಈ ಫಂಕ್ಷನ್ ಏನಿದೆ ನಾಮಕರಣ ಅಂತ ಹೇಳಿದ್ರೆ, ನನ್ನ ಅತ್ತೆಯ ಮಗಳಿದ್ದಾಳಲ್ಲ, ಅವರ ಮಗನ ಪಾಪುದು ನಾಮಕರಣ. ಅಂದರೆ ಅತ್ತೆ ಮಗಳ ಮೊಮ್ಮಗಂದು ನಾಮಕರಣ ಇದೆ, ಅದಕ್ಕೋಸ್ಕರ ಹೋಗಬೇಕು. ನವೀನ್ಗೆ ದೊಡ್ಡಪ್ಪನ ಮಗಳಾಗಬೇಕು. ನವೀನ್ಗೆ ದೊಡ್ಡಪ್ಪನ ಮಗಳ ಪಾಪುದು ಮೊಮ್ಮಗಂದು ನಾಮಕರಣ ಐತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಅವರು ವಾಟ್ಸಪ್ ಮಾಡಿ ಫೋನ್ ಮಾಡಿದ್ದಷ್ಟೇ. ಅದಕ್ಕೋಸ್ಕರ ಅಲ್ಲಿಗೆ ಹೋದ್ಮೇಲೆ ಅದು ಯಾವತ್ತು ಹೋಟೆಲ್ ಅನಿಸುತ್ತೆ, ಹೋಟ್ಲ ಚೌಟ್ರಿನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋಟೆಲ ಚೌಟ್ರಿನ ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೋಡ್ತೀನಿ. ಸಾಧ್ಯವಾದರೆ ಅಲ್ಲೂ ಕೂಡ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏಕೆಂದರೆ ಕೆಲವರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟಪಡಲ್ಲ, ಇನ್ನು ಕೆಲವರು ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಏಕೆಂದರೆ ನಾನು ಸಾಕಷ್ಟು ಕಡೆ ಫಂಕ್ಷನ್ಗೆ ಹೋಗಿದ್ದಾಗ ಕ್ಯಾಮ್ರಾ ಮುಂದೆ ಬರೋಕ್ಕೆ ಕೆಲವರು ಬೇಜಾರು ಮಾಡಿಕೊಂಡ್ರು. ಅದಕ್ಕೋಸ್ಕರ ನಾನು ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ನಮ್ಮ ಐದಾರು ಜೊತೆ ಹೋಗ್ತಾ ಇದ್ದೀನಿ, ಅವರು ಕೂಡ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನವೀನ್ ಅವ್ರ ಜೊತೆನೇ ನೀನು ಹೋಗಿರು, ನೋಡ್ತೀನಿ ಅಂತ ಹೇಳಿದ್ದಾರೆ. ಡೌಟಲ್ಲಿ ಹೇಳಿದ್ದಾರೆ, ಆದರೆ ಬರ್ತೀನಿ, ಇಲ್ಲಾಂದರೆ ಇಲ್ಲ ಅಂತ. ನಾನು ಅವ್ರ ಜೊತೆನೇ ಹೋಗಿ ಫಂಕ್ಷನ್ನ ಮುಗಿಸ್ಕೊಂಡು ಬರ್ತೀನಿ. ಏನು ಮಾಡೋದು, ನಾನು ಯಾವಾಗಲೂ ನವೀನ್ ಜೊತೆನೇ ಹೋಗಿ ಅಭ್ಯಾಸ, ಯಾವಾಗಲೂ ಕೂಡ ಅವ್ರ ಜೊತೆನೇ ಹೋಗೋದು. ಆದರೆ ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ 2 3 ಇರ್ತವೆ, ಇನ್ನೂ ಒಂದಿದೆ ಫಂಕ್ಷನ್, ಆದರೆ ಅದಕ್ಕೆ ಹೋಗದೆ ಆದರೂ ಆಗುತ್ತೆ, ನಡೆಯುತ್ತೆ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ನಿನ್ನೆ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಜಾರಾಯಿತು. ಇರೋ ವೀಡಿಯೋಗಳನ್ನೇ ನಾನು ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಅಂತಂದರೆ ಕೆಲಸ ಎಲ್ಲ ಮಾಡಿ ಸ್ಟ್ರೈನ್ ಆಗಿ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ನೆನ್ನೆಲ್ಲ ಫುಲ್ ರೆಸ್ಟ್ ಮಾಡಿದ್ದೀನಿ. ರೆಸ್ಟ್ ಮಾಡಿದ್ಮೇಲೆ ಸ್ವಲ್ಪ ಆರಾಮು ಅಂತ ಅನ್ನಿಸ್ತು. ಬೆಳಗ್ಗೆ ಎದ್ದು ಈ ಥರ ರೆಡಿ ಆಗೋಕ್ಕೆ ಸರಿ ಹೋಯಿತು, ಇಲ್ಲ ಅಂತಂದರೆ ಆಗ್ತಾ ಇರಲಿಲ್ಲ. ಇವಾಗ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಅವರು ರೆಡಿ ಆದಮೇಲೆ ಹೊರಡೋದು ಅಷ್ಟೇ. ಈಗ ನಾನು ಇನ್ನೂ ತಿಂಡಿ ತಿಂದಿಲ್ಲ, ಸ್ವಲ್ಪ ಲೈಟಾಗಿ ತಿಂಡಿ ತಿನ್ಕೋತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ರೆಡಿಯಾಗಿ ಕೂತಿದ್ದೀನಿ, ಇನ್ನೂ ಹೊರಟಿಲ್ಲ. ಅಮ್ಮನೂ ಕೂಡ ಬಂದವರೇ ನೋಡಿ, ಅಮ್ಮನೂ ಕೂಡ ಫಂಕ್ಷನ್ಗೆ ಹೋಗೋಕ್ಕೆ ಅಮ್ಮನೂ ಬಂದವರೇ. ನನ್ನಿಬ್ಬರು ಮಕ್ಕಳು ಕೂಡ ಫೋನಲ್ಲಿ ಬ್ಯುಸಿ ಆಗವ್ರೆ. ಓದ್ಕೊಳ್ಳಿ, ಹೋಮ್ವರ್ಕ್ ಮಾಡ್ಕೊಳ್ಳಿ ಅಂದರೆ ಮಾಡ್ತಾಯಿಲ್ಲ, ಫೋನಲ್ಲಿ ಫುಲ್ ಎಲ್ಲ ಬ್ಯುಸಿ ಆಗ್ಬಿಟ್ಟವ್ರೆ.
ಏನಾ ಎಲ್ಲಿಗೆ ಅಪ್ಪ ಬರ್ತದೆ ಇರುವ ನೋಡ್ತೀವಿ ಎಷ್ಟೊತ್ತಿಗೆ ಹೊರಟಾರೆ ಅಂತ. ಟೈಮ್ ಬಂದು 12 ಗಂಟೆ ಆಯ್ತಾ ಅದೇ. 12 ಗಂಟೆ ಆವಾಗಲೇ ಆಯ್ತಾ, ಅದೇನೋ 12 ಗಂಟೆ ಆಗೋಗೈತೆ. ನೋಡೋದು ಎಷ್ಟೊತ್ತು ಕೊಟ್ಟಾರು ಏನು ಅಂತ. ಫೈನಲಿ ಹೊರಡ್ತಾ ಇದ್ದೀವಿ ನೋಡಿ. ಇಷ್ಟೊತ್ತಾಯಿತು, ನಾವು ರೆಡಿಯಾಗಿದೆ ಎಷ್ಟೊತ್ತಿಗೆ, ಈಗ ಎಷ್ಟೊತ್ತಿಗೆ?
ಬೆಂಗಳೂರು ಬೆಳಗಾನ ಬಂದ ಜರ್ನಿ.
ಎಷ್ಟೊತ್ತಿನಲ್ಲಿ ಬಂದಿರೋದು?
ಹೋಗಿತ್ತು.
ಯಾರ್ದ
ರಾತ್ರಿ 2 ಗಂಟೆ ಟ್ರೈನ್ ಹತ್ತವ್ರೆ, ಬೆಳಗ್ಗೆ 5:30ಗೆ ಬಂದವ್ರೆ, ಬೆಳಗ್ಗೆ ಹೋಗಿ ಮನೆಗಿರೋದು.
ಅದಕ್ಕೆ ಮತ್ತೆ ಮನಿಕಂದಿರೋದೀಗ. ಈಗ ಹೊರಡ್ತಾವಿ, ಏನೊಂದು 10 ನಿಮಿಷ ಅಷ್ಟೇ, ಏನು ದೂರ ಜರ್ನಿ ಏನಿಲ್ಲ. ಹಿಂಕಲ್ಲಲ್ವಾ ರುಚಿ ಹೋಟ್ಲಾ?
ಹಾಂ?
ರುಚಿ ಹೋಟ್ಲು.
ರುಚಿ ಹೋಟೆಲ್.
ಹಾಂ?
ಇದು ಗ್ರ್ಯಾಂಡ್ ಮೌರ್ಯ ಹೋಟೆಲ್.
ವ್ಯಾನ್ ಮೌರ್ಯ ಹೋಟೆಲ್ ಅಂತೆ. ಅಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಎಲ್ಲ ಕೂತವ್ರೆ, ಗಾಡಿಗಳೆಲ್ಲ ಓಡಿಸ್ಕೊಂಡು ಹೋದ್ಮೇಲೆ ಅಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದಂಗೆ ಜ್ಯೂಸ್ ಕೊಟ್ಟರು, ಜ್ಯೂಸ್ ಕುಡಿತಾ ಇದ್ದೀವಿ.
ಕಳಿಸ್ತೀನಿ ನೀವು.
ಮೇಲ್ಗಡೆ ಇರೋದು ಹೋಗ್ತಾ ಇದ್ದೀವಿ. ಒಮ್ಮೆ ಸಣ್ಣ ಜ್ಯೂಸ್ ಕುಡಿಯೋಣ, ಇನ್ನೂ ಬಂದೇ ಇಲ್ಲ. ಹೋಗ್ತಾ ಇದ್ದೀವಿ, ನೋಡ್ತೀವಿ ಒಳಗಡೆ ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಇವರು ಬಂದು ವಾರ್ಗಿತಿ, ವಾರ್ಗಿತಿ ಅಂದರೆ ದೊಡ್ಡ ಮಾವನ ಸೊಸೆ. ಇವರು ಅವ್ರ ಮಗಳು, ನನಗೂ ಕೂಡ ಮಗಳಾಗಬೇಕು. ಬಂದ ತಕ್ಷಣ ಇವರೇ ಸಿಕ್ಕಿದ್ದು, ಹಾಗೆ ಮಾತಾಡ್ಸ್ಕೊಂಡು ನಿಂತಿದ್ದು.
ಹೋದ ತಕ್ಷಣ ಎಲ್ಲರೂ ಕೂಡ ಪ್ರೀತಿಯಿಂದ ಮಾತಾಡ್ಸಿದ್ರು. ಸರಿ ಅಂತ ಮುಯ್ ಕೊಟ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಸ್ಟೇಜ್ ಬಗ್ಗೆ ಹೋದ್ವಿ. ಪಾಪು ವಿಡಿಯೋ ಫೋಟೋ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಪಾಪು ತುಂಬ ಅಳ್ತಾ ಇತ್ತು. ಹಾಗಾಗಿ ನಾವು ಫೋಟೋ ಎಲ್ಲ ತೆಗೆಸ್ಕೊಂಡು ಕೆಳಗಡೆ ಬಂದ್ವಿ. ತುಂಬ ಜನ ಇರೋದ್ರಿಂದ ಯಾವುದೇ ಥರ ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸರಿ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡು ಕೆಳಗಡೆ ಬಂದ್ಬಿಟ್ವಿ ನಾವು.
ಊಟಕ್ಕೆ ಅಂತ ಬಂದ್ವಿ, ಆದರೆ ಎಲ್ಲ ಫುಲ್ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿದೆ ಪಾರ್ಕ್, ಅದಕ್ಕೋಸ್ಕರ ಫೋಟೋ ತಗೊಳ್ಳೋಣ ಅಂತ ಬಂದಿದ್ದೀವಿ. ಒಂದೆರಡು ಸೆಲ್ಫಿ ತಗೊಳ್ಳೋಣ, ಫೋಟೋ ತಗೊಳ್ಳೋಣ ಅಂತ. ಇದು ನೋಡಿ ಇಲ್ಲಿ ಗೊತ್ತಲ್ವ ಯಾರು ಅಂತ, ಇದಕ್ಕೊಂದೆರಡು ಫೋಟೋ ಬೇಕಂತೆ ತಗೊಳ್ಳೋಣ. ಇದು ನಮ್ಮ ಅತ್ತೆ ಮಗಳು, ತೋರಿಸಿದ್ದೀನಿ ಅಲ್ವಾ, ಅದಕ್ಕೋಸ್ಕರ ತೆಗಿಯೋಣ ಈಗ ಫೋಟೋ. ಹಾಂ ನಿಂತ್ಕೊ, ಫೋಟೋ ತೆಗೆದ್ಬಿಡ್ತೀನಿ. ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ, ಆದರೆ ಅಲ್ಲಲ್ಲ ಇಲ್ಲಲ್ಲ ಅಂತ ಕರ್ಕೊಂಡು ಹೋಗ್ತಾ ಇವ್ರೆ. ನೋಡೋಣ ಎಲ್ಲಿ ಅಂತ. ಏನಾಗಿತ್ತಳು ನೋಡು, ಈ ಅಂತೆ, ಏ ಖುಷಿ ಪಡ್ತಾಳೆ ನೋಡು. ಹಾ ಅಂತ. ಎಲ್ಲಂತೆ?
ಇಲ್ಲಿ ಅಂತೆ.
ಹಾ ನಡಿ ಅಲ್ಲಿಗೆ ಹೋಗೋಣ.
ನಾವು ಅಲ್ಲೇ ಹೋಗ್ಬೋದಾಯ್ತಲ್ಲ.
ಇದು ಎಂಟ್ರೆನ್ಸ್.
ಫಸ್ಟ್ ಎಲ್ಲ ಹಂಗೆ ಹೋಗಿದ್ದಲ್ವ, ಅದಕ್ಕೋಸ್ಕರ ನಾವು ಹಂಗೆ ಹೋದ್ವಿ. ಇದು ಎಂಟ್ರೆನ್ಸ್ ಅಂತೆ. ಊಟ ಮಾಡ್ಕೊಂಡು ಆ ಕಡೆಯಿಂದ ಹೋಗೋದಂತೆ. ನಮ್ಗೆ ಗೊತ್ತಿರ್ಲಿಲ್ಲ, ನಾವು ಆ ಕಡೆಯಿಂದ ಹೋದ್ವಿ.
ಏನು ಇಲ್ಲ, ಹೋಗ್ಬೋದು ಅಂದ್ರೆ ಕೈ ತೊಳಕ್ ಬರ್ತಾರೆ, ಹಿಂಸೆ ಯಾಕೆ ಅಂತ ಅವ್ರು.
ಓ, ಅದೇ.
ನೀಟಾಗಿರುತ್ತೆ ಈ ಕಡೆ ಹೋಗಿ.
ಅವ್ರು ಆಲೆ ಊಟಕ್ಕೆ ಹೋದ್ರು.
ಬ್ಲಾಗ್ ಮಾಡ್ತಾ ಇದ್ದೀರಾ?
ಟೈಮ್ ಕರೆಕ್ಟ್ ಟೈಮ್ ಆಗಿದೆ, 1 ಗಂಟೆ. ಹಾ? ಮೈಸೂರು ಡಿ ಕನ್ನಡ. ಕೇಳ್ತಾ ಇದ್ದಾರೆ ಇವರು, ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂತ, ಏನು ಐಡಿ ಅಂತ ಕೇಳ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರು?
ಶೀಲಾ.
ಶೀಲಾ ಅಂತ.
YouTube video.
ಊಟಕ್ಕೆ ಬಂದು ಕುತ್ಕೊಂಡ್ವಿ. ಹೊರಗಡೆ ತುಂಬ ಬಿಸಿಲಿತ್ತು, ಸ್ವಲ್ಪ ಸ್ಪ್ರೆಡ್ ಆಗೋದೆ ನೋಡಿ. ಎಲ್ಲ ಕೂತ್ಕೊಂಡು ಊಟಕ್ಕೆ. ಆ ಮೊಸಳೆ ಏನು ನೋಡ್ತಾ ಇದ್ದಾನಲ್ಲಿ? ಊಟ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿದೆ, ಕೂಲ್ ಕೂಲ್ ಆಯಿತು, AC ಐತೆ ಇಲ್ಲಿ.
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಬಂದ್ವಿ. ಎಲ್ಲ ಕೂತ್ಕೊಂಡು ಮಾತುಕತೆ ಆಡ್ತಾ ಇದ್ವಿ. ಇವರು ನಮ್ಮ ಅತ್ತೆಯ ಮಗ ಮತ್ತು ಸೊಸೆ ಇಬ್ಬರು ಕೂಡ, ಅವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಆಲ್ರೆಡಿ ಕೂತಿದ್ರು. ಅವರು ತುಂಬ ದಿನ ಆದಮೇಲೆ ಸಿಕ್ಕಿದ್ದು. ತುಂಬ ದಿನ ಆದಮೇಲೆ ಸಿಕ್ಕಿರೋದಂದರೆ ಮಾತಾಡೋಕ್ಕೆ ಬೇಕಾದಷ್ಟು ಸಾಕಷ್ಟು ಇದ್ದಾವೆ. ಅವರು ಕೂಡ ಕೇಳ್ತಾಯಿದ್ರು, ಇನ್ನು ವ್ಲಾಗ್ ಮಾಡ್ಕೋತಾ ಇದೆಯಾ ಅಂತ. ಹೌದು ಅಂತ ಹೇಳಿದೆ. ಸರಿ, ಹೇಗೆಲ್ಲ ನಡೀತಾ ಇದೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ನಡೀತಾ ಇದೆ, ನೀವು ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿದೆ. ಹೌದಾ, ಚೆನ್ನಾಗಿ ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಇವರು ಅವರ ಮಗಳು. ಆ ಕಡೆಯಿಂದ ಬೆಳಕು ಬರ್ತಾಯಿತ್ತು, ಹಾಗಾಗಿ ಸರಿಯಾಗಿ ಅದು ವೀಡಿಯೋಸ್ ಆಗಿಲ್ಲ. ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ ಮಗಳು ಕೂಡ. ತುಂಬ ದಿನ ಆದಮೇಲೆ ಸಿಕ್ಕಿದ್ದಲ್ವಾ ಆಂಟಿ ಅಂತ ಕೂಡ ಪಾಪ ಅದು ಕೂಡ ಅಂತಾಯಿತು. ಹೌದು ಕಣಪ್ಪ, ತುಂಬ ದಿನ ಆದಮೇಲೆ ಎಲ್ಲ ಕೂಡ ಈ ಥರ ಸಿಕ್ಕಿರೋದು. ಇದು ಅಮ್ಮನಿಗೂ ಕೂಡ ಸಂಬಂಧ, ಅಮ್ಮನ ಅಣ್ಣನ ಮಗಳು ಮನೆಗೆ ಫಂಕ್ಷನ್ಗೆ ಬಂದಿರೋದು. ಇವರೇ ಅಕ್ಕ ಮತ್ತು ತಂಗಿ ಇವರಿಬ್ಬರು ಕೂಡ. ಈ ಕಡೆ ನಿಂತಿದ್ದಾರಲ್ಲ ಪಿಂಕ್ ಸ್ಯಾರಿ, ಅವರ ಮಗಂದು ಮಗುದೇ ಫಂಕ್ಷನ್ನು ನಡೀತಾ ಇರೋದು. ಎಲ್ಲರೂ ಕೂಡ ಸಿಕ್ಕಿ ಎಲ್ಲರ ಜೊತೆನೂ ಕೂಡ ಮಾತಾಡಿ ತುಂಬ ಖುಷಿ ಆಯಿತು ನನಗಂತೂ. ಇವರು ಅವರ ಮಗಳು ಇಲ್ಲಿ ನಿಂತಿರೋದು, ಭವ್ಯ ಅಂತ ಅವ್ರ ಮಗಳು. ಮತ್ತು ನಮ್ಮ ಊರಿಂದ ಮಾವನೂ ಕೂಡ ಬಂದಿದ್ದು, ಅವ್ರ ಮಾವನೂ ಕೂಡ ಮಾತಾಡಿಸ್ತಾ ಇದ್ರು. ಇವರಿಬ್ಬರು ಅಕ್ಕ ತಂಗಿಯರು, ಜಮುನಾ ಮತ್ತು ರೀಟಾ ಅಂತ ಹೆಸರು. ಅವರು ಕೂಡ ತುಂಬ ಖುಷಿ ಪಡ್ತಾಯಿದ್ರು, ವ್ಲಾಗ್ ಮಾಡ್ತಾ ಇದೀಯಾ ನೀನು, ಚೆನ್ನಾಗಿ ಮಾಡು, ಯೂಟ್ಯೂಬ್ ಓಪನ್ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡು, ತುಂಬ ಚೆನ್ನಾಗಿ ಬರಲಿ ಅಂತ ಆಲ್ the best ಹೇಳಿದ್ರು. ನನಗೂ ಕೂಡ ತುಂಬ ಖುಷಿ ಆಯಿತು ಅವರು ನನಗೆಲ್ಲ ಆಲ್ the best ಹೇಳಿ ಸಪೋರ್ಟ್ ಮಾಡಿದ್ದಕ್ಕೆ. ಇನ್ನು ಸರಿ, ಎಲ್ಲ ಫೈನಲಿ ಊಟ ಎಲ್ಲ ಆದಮೇಲೆ ಇನ್ನು ಸಂಬಂಧಿಕರು ಅಂತ ಇದ್ದ ಮೇಲೆ ನಾವು ಬೇಗ ಹೊರಡೋ ಮಾತೇ ಇಲ್ಲ. ನಮ್ಮದು ಫಂಕ್ಷನ್ ಅಂತ ಹೇಳಿದ್ಮೇಲೆ ಬೇಗ ಹೊರಡೋ ಮಾತೇ ಇಲ್ಲ. ಎಲ್ಲ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡೋದೇ ಇರುತ್ತೆ. ಇದು ಅಮ್ಮ ಮತ್ತು ಅವರ ಅಣ್ಣ ಇಬ್ಬರು ಕೂತ್ಕೊಂಡು ಮಾತಾಡ್ತಾಯಿದ್ರು ಕಷ್ಟ ಸುಖನ. ಹಾಗೆ ಕೂಡ ಎಲ್ಲ ರೇಗಿಸ್ತಾಯಿದ್ರು. ಅಣ್ಣ ತಂಗಿ ಕೂತ್ಕೊಂಡು ಮಾತಾಡಿ ಕಷ್ಟ ಸುಖನ, ಯಾಕೆ ಹೀಗೆ ನಿಂತಿದ್ಯಾ ಅಂತ ಅಮ್ಮನಿಗೂ ಕೂಡ ರೇಗಿಸ್ತಾಯಿದ್ರು. ಅಮ್ಮ ಕೂಡ ಅಯ್ಯೋ ಇಲ್ಲ ಕಣವ ಹೊರಡಬೇಕು ಅಂತ ಹೇಳ್ತಾಯಿದ್ರು. ಇಲ್ಲ ಮಾತಾಡಿ ಅಂತ ನಮ್ಮ ಜಮುನಕ್ಕ ಹೇಳ್ತಾಯಿದ್ರು. ಯಾಕೆ ಹೊರಡ್ತೀನಿ ಹೊರಡ್ತೀನಿ ಅಂತ ಹೇಳ್ತೀರಾ ಅಂತ ಹೇಳಿ ಹಾಗೆ ರೀಟಕ್ಕ ಜಮ್ಮು ಅಕ್ಕ ಇಬ್ಬರೂ ಕೂಡ ಪಕ್ಕದಲ್ಲಿ ಮಾವನ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರು. ಅಮ್ಮನೂ ಕೂಡ ಕೂತ್ಕೋ ಸ್ವಲ್ಪ ಹೊತ್ತು ಮಾತಾಡ್ಕೊ ಹೋದ್ರಾಯ್ತು ಕಮಲಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅಮ್ಮನೂ ಕೂಡ ಕೂತ್ಕೊಂಡ್ರು. ಅವರು ಮಾತಾಡ್ತಾಯಿದ್ರು, ಅಣ್ಣ ತಂಗಿ ಬಾಂಧವ್ಯ ಹೇಗಿದೆ ಅದನ್ನು ಕೂಡ ಶೂಟ್ ಮಾಡು, ಎಷ್ಟು ಚೆನ್ನಾಗಿದೆ ಬಾಂಧವ್ಯ ನೋಡು ಅಂತ. ಹೌದು ಅಕ್ಕ, ಅವರಿಬ್ಬರು ತುಂಬಾ ಚೆನ್ನಾಗಿ ಅಣ್ಣ ತಂಗಿ ಬಾಂಧವ್ಯ ತುಂಬ ಚೆನ್ನಾಗಿದೆ. ಅವರು ಕಮಲಾ ಅಂತ ಹೇಳೋದು, ಆ ಅಣ್ಣ ಅಂತ ಹೇಳೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಿಜ ತುಂಬಾ ಖುಷಿ ಆಯಿತು. ತುಂಬ ಫನ್ನಿಯಾಗಿತ್ತು ಕೂಡ ಫಂಕ್ಷನ್ನು. ನಮಗಂತೂ ತುಂಬ ದಿನಗಳಾದಮೇಲೆ ಸೇರಿದ್ದಂತೂ ಇನ್ನೂ ಖುಷಿ ಆಯಿತು. ಎಲ್ಲ ಕೂಡ ಸಿಕ್ಕಿದ್ರು, ಎಲ್ಲ ಕೂಡ ಎಲ್ಲರೂ ಕೂಡ ಜೊತೆ ಮಾತಾಡಿಸಿ ತುಂಬ ದಿನಗಳಾದಮೇಲೆ ಸಿಕ್ಕಿರೋದ್ರಿಂದ ಎಲ್ಲರೂ ಕೂಡ ಜೊತೆ ಮಾತಾಡಿಸಿ ತುಂಬಾ ಖುಷಿ ಆಯಿತು. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಸರಿ ಅಂತ ಹೇಳಿ ನಮ್ಮ ಅತ್ತೆ ಮಗ ಅವರ ಮಿಸ್ಸಸ್ಸು ಪಾಪು ಕರ್ಕೊಂಡು ಊಟಕ್ಕೆ ಹೋಗಿದ್ರು. ಸರಿ ಅವ್ರಿಗೆ ಬಾಯ್ ಮಾಡೋಕ್ಕಾಗಲಿಲ್ಲ, ಇವ್ರಿಗೆ ಹೇಳಿ ನಾವಿನ್ನೂ ಟೈಮ್ ಆಗಿಬಿಡುತ್ತೆ, ನಾವಿನ್ನೂ ಕೂಡ ಫಂಕ್ಷನಿಂದ ಬಂದಿರ್ತಾರೆ, ಮಕ್ಕಳು ಕೂಡ ಟ್ಯೂಷನ್ಗೆಲ್ಲ ಹೋಗಬೇಕು, ಸರಿ ಅಂತ ಹೇಳಿ ನಾವು ಹೊರಡ್ತೀವಕ್ಕ ಅಂತ ಹೇಳಿ ನಾವು ಕೂಡ ಮನೆಗೆ ಹೊರಟು ಬಂದ್ವಿ.
ಫೈನಲಿ ಮನೆಗೆ ಬಂದ್ವಿ. ಫಂಕ್ಷನ್ ಎಲ್ಲ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಊಟ ಎಲ್ಲ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಬಡಿಸೋ ಸಿಸ್ಟಮ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಬಡಿಸಿದ್ರು ಅಂದರೆ ಹೋಟೆಲ್ ಅಂದರೆ ಹಾಗೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬಡಿಸಿದ್ರು, ತುಂಬ ಚೆನ್ನಾಗಿತ್ತು ಊಟ ಎಲ್ಲ, ಟೇಸ್ಟಿಫುಲ್ ಆಗಿತ್ತು. ಬೇಳೆ ಒಬ್ಬಟ್ಟು, ಕ್ಯಾರೆಟ್ ಹಲ್ವಾ, ಅನ್ನ ಸಾಂಬಾರು, ರಸಮ್ಮು ಮತ್ತು ಪಲಾವ್ ಇಷ್ಟೇ. ತುಂಬಾ ಚೆನ್ನಾಗಿತ್ತು. ಐಟಮ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಗೋಬಿ, ಬೇಬಿಕಾರ್ನ್ ಗೋಬಿ ತುಂಬಾ ಚೆನ್ನಾಗಿತ್ತು. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರ ಜೊತೆನೂ ಮಾತುಕತೆ ಎಲ್ಲ ಆಡಿಕೊಂಡು ಕೂತಿದ್ದು, ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ತುಂಬ ದಿನ ಅಲ್ಲ, ತುಂಬಾ ಒಂದು ತುಂಬ ದಿನಗಳಾಗಿತ್ತು. ಎಲ್ಲರ ಜೊತೆನೂ ಕೂತ್ಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಇವತ್ತು ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಬಂದ್ವಿ. ನವೀನ್ ನೋಡಿ, ನಾನು ಇನ್ನೂ ಬಂದರೂ ಬಂದಿಲ್ಲ, ಬರ್ತೀನಿ ನೋಡ್ತೀನಿ ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಪಾಪ ಅವ್ರೇನು ಬರ್ತೀನಿ ಅಂತಲೇ ಕೂಡ ಹೇಳಿರಲಿಲ್ಲ, ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರು ಬಂದಿಲ್ಲ. ಎಲ್ಲರ ಜೊತೆನೂ ಕೂಡ ಮಾತಾಡಿ ನಂಗಂತೂ ತುಂಬಾ ಖುಷಿ ಆಯಿತು. ಹಾಗಾಗಿ ನೋಡಿ ನನ್ನ ಮಕ್ಕಳು ಅಮ್ಮ ಅವ್ರಿಗೋಸ್ಕರ ಸ್ವೀಟ್ ತಗೊಬಂದಿದ್ರು. ಸ್ವೀಟ್ ಕೊಟ್ಟಿದ್ರಲ್ಲ ನಾಮಕರಣ ಅಲ್ವಾ, ಅದಕ್ಕೋಸ್ಕರ ಸ್ವೀಟ್ ಕೊಟ್ಟಿದ್ರು. ಸ್ವೀಟು ಮತ್ತು ಬೀಡ ಎರಡೂ ಕೂಡ ಮಕ್ಳಿಗೆ ಇಷ್ಟ, ಮೊಮ್ಮಕ್ಳಿಗೆ ಅಂತ ಅಮ್ಮ ತಗೊಬಂದಿದ್ರು. ಇಬ್ಬರು ಕೂಡ ಕೂತ್ಕೊಂಡು ತಿಂತಾ ಇದ್ದಾರೆ. ಮತ್ತು ಇನ್ನೇನು ಟೈಮ್ ಬಂದು 3 ಗಂಟೆ, ಕರೆಕ್ಟಾಗಿ 3 ಗಂಟೆ ಆಗಿದೆ.
ಇವಾಗ ಸ್ವಲ್ಪ ಹೊತ್ತು ನಾನು ಕೂಡ ರೆಸ್ಟ್ ಮಾಡ್ತೀನಿ. ಒಂದು ವೀಡಿಯೋ ಎಡಿಟ್ ಮಾಡಬೇಕು, ಎಡಿಟ್ ಮಾಡಿಬಿಟ್ಟು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅನಿಸ್ತೈತೆ, ರೆಸ್ಟ್ ಮಾಡ್ತೀನಿ. ಕೆಲಸ ಹೇಗಿದ್ದಾವೆ ಅಡುಗೆ ಮನೇಲಿ ಹೋಗಿ ನೋಡಿಲ್ಲ, ಬಟ್ಟೆ ಇದ್ದಾವೆ, ಬಟ್ಟೆ ಮಡಚಬೇಕು, ಕೆಲಸ ಇದ್ದೇ ಇರುತ್ತೆ. ಆ್ಯಸ್ ಯೂಶ್ವಲಿ ಏನೂ ಮಾಡೋಕ್ಕಾಗಲ್ಲ. ಮನೆ ಗೃಹಿಣಿಯರಂದಮೇಲೆ ಕೆಲಸ ಇದ್ದೇ ಇರುತ್ತೆ, ಮನೆ ಕೆಲಸ ಮಾಡಲೇಬೇಕು ನಾವು. ನೋಡೋಣ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮಾಡ್ತೀನಿ ಕೆಲಸ. ಈಗ ಸದ್ಯಕ್ಕೆ ಏನೋ ಹಿಂಸೆ ತಗೊಳಕ್ಕೆ ಹೋಗಲ್ಲ. ಒಂದು ಫಂಕ್ಷನ್ಗೆ ಹೋಗಿ ಬಂದರೆ ಏನೋ ಒಂಥರ ಸಾಕಾದಂಗೆ ಆಗುತ್ತೆ ಅಲ್ವಾ? ನನಗೂ ಕೂಡ ಹಾಗೆ ಅನಿಸುತ್ತೆ, ನಿಮಗೂ ಕೂಡ ಹಾಗೆ ಅನಿಸುತ್ತಾ? ಹೌದು, ಎಲ್ರಿಗೂ ಕೂಡ ಪಾಪ ಹಾಗೆ ಅನಿಸುತ್ತೆ. ಫಂಕ್ಷನ್ಗೆ ಹೋಗಿ ಬಂದರೆ ಕೆಲವ್ರು ಅಂತಾರೆ, ಮನೇಲಿ ಇದ್ಕೊಂಡು ಒಂದು ಕೆಲಸ ಮಾಡ್ಬೋದಪ್ಪ, ಫಂಕ್ಷನ್ಗೆ ಹೋಗಿ ಬರೋಕ್ಕಾಗಲ್ಲ ಅಂತ. ಹಾಗೆ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಪಾಪು ಅಂತೂ ಮಲಗ್ಬಿಟ್ಟಿತ್ತು, ಅಷ್ಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಎಲ್ಲರೂ ಕೂಡ ನಮ್ಮ ಅತ್ತೆ ಮಕ್ಕಳು, ಅತ್ತೆ ಮಗಳು, ಓರ್ಗಿತ್ತಿರು, ಅತ್ತೆ ಮಾವ ಎಲ್ಲರೂ ಕೂಡ ಎಲ್ಲರೂ ಬಂದಿದ್ದರು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅದೇ ಖುಷಿ ಆಗಿದ್ದು ನನಗೆ. ಓಕೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾವು ಮನೆಗೆ ಬಂದಮೇಲೆ ಅಮ್ಮನೂ ಕೂಡ ಹೊರಡ್ತೀನಿ ಅಂತ ಹೇಳಿ ಅಮ್ಮನೂ ಹೊರಟರು. ಇದು ನನ್ನ ಡ್ರೆಸ್ಸಿನ ಬಗ್ಗೆ ನಾನು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಡ್ರೆಸ್ಸ ನಾನು ರೆಡಿ ಎಲ್ಲ ಇದು ಪೀಸ್ ತೊಗೊಂಡು ಹೊಲ್ಸ್ಕೊಂಡಿದ್ದು. ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದು. ಇದು ಎರಡನೇ ಸಲ ನಾನು ಹಾಕಿರೋದು, ಹಾಗಾಗಿ ಡ್ರೆಸ್ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಜಾಸ್ತಿ ನನಗೆ ಯಾವ ಥರ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನಗೆ ಲೈಟಾಗಿ ತಲೆನೋವು ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಜಾಸ್ತಿ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರಿ. ಓಕೆ, ಟೇಕ್ ಕೇರ್, ಬಾಯ್ ಎಲ್ರಿಗೂ, ಲವ್ you all.